ಸಮರ್ಥ ಸದ್ಗುರು ಸಿದ್ಧಾರೂಢ ಮಹಾಸ್ವಾಮಿಗಳವರ ದಿವ್ಯ ಚರಣಾರವಿಂದಗಳನ್ನು ಮಂದಿರದಲ್ಲಿ ಸ್ಮರಿಸಿಕೊಂಡು, ಯದಾ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ ಅಭ್ಯುತ್ಥಾನಂ ಅಧರ್ಮಸ್ಯ ತದಾತ್ಮಾನಂ ಸೃಜಾಮ್ಯಹಂ ಪರಿತ್ರಾಣಾಯ ಸಾಧೂನಾಂ ವಿನಾಶಾಯ ಚ ದುಷ್ಕೃತಾಂ ಧರ್ಮ ಸಂಸ್ಥಾಪನಾರ್ಥಾಯ ಸಂಭವಾಮಿ ಯುಗೇ ಯುಗೇ ಅಂಥೇಳಿ ಕೃಷ್ಣ ಭಗವಂತ ಬಹಳ ಸುಂದರವಾಗಿ ನಮ್ಮಂಥ ಮುಮುಕ್ಷುಗಳಿಗೆ ಆಶ್ವಾಸನೆಯನ್ನು ನೀಡಿದ, ವಚನವನ್ನು ಕೊಟ್ಟ. ಏನಂದ್ರೆ, ಯಾವಾಗ ಜಗತ್ತಿನೊಳಗೆ ಧರ್ಮಕ್ಕೆ ತೊಂದರೆ ಆಗ್ತೈತಿ, ಅಧರ್ಮ ತಾಂಡವವಾಡ್ತೈತಿ, ಸತ್ಪುರುಷರಿಗೆ ನೋವಾಗತೈತಿ, ಅಂಥ ಸಮಯದೊಳಗೆ ನಾ ಮತ್ತೆ ಹುಟ್ಟಿ ಬಂದು ಅಧರ್ಮದಿಂದ ಧರ್ಮವನ್ನು ರಕ್ಷಣೆ ಮಾಡಿ ಧರ್ಮವನ್ನು ಮರುಸ್ಥಾಪನೆ ಮಾಡ್ತೀನಿ ಅಂತ ಹೇಳಿದಂಥ ಮಾತು ಸಿದ್ಧಾರೂಢ ಅಪ್ಪನವರನ್ನು, ಅವರ ಒಂದು ಜೀವನ ಚರಿತ್ರವನ್ನು ನಾವು ಅವಲೋಕನ ಮಾಡಿ ನೋಡಿದಾಗ ಸಿದ್ಧಾರೂಢರಂದ್ರೆ ಬೇರೆ ಯಾರೂ ಅಲ್ಲ, ಈ ಜಗತ್ತನ್ನು ಉದ್ಧಾರ ಮಾಡಲಿಕ್ಕೆ ಬಂದಂಥ ದಿವ್ಯವಾದಂಥ ಪರಬ್ರಹ್ಮ, ಸಾಕ್ಷಾತ್ ಜಗತ್ತಾನ ಆಳುವಂಥ ಜಗದೀಶ್ವರನ ಅವರು ಅಂಥೇಳಿ ನಮಗೆ ಗೊತ್ತಾಗ್ತೈತಿ. ಪೂಜ್ಯ ಶ್ರೀ ಸಿದ್ಧಾರೂಢ ಸ್ವಾಮಿಗಳು ಜೀವನ ಲೀಲಾಮೃತ ಅನ್ನುವಂತಹ ಅತ್ಯಂತ ಸುಂದರವಾದಂತಹ ಸಿದ್ಧಾರೂಢಪ್ಪನ ಕುರಿತಾದ ಪುಸ್ತಕವನ್ನು ಡಾಕ್ಟರ್ ಮಲ್ಲಿಕಾರ್ಜುನ ಸಿಂದಗಿಯವರು ಬಹಳ ಸುಂದರವಾಗಿ ಬರೆದರು. ಅದರೊಳಗೆ ಇವತ್ತಿನ ದಿವಸ ಸಿದ್ಧಾರೂಢಪ್ಪನವರ ಒಂದು ಅವತಾರ ಸಮಾಪ್ತಿಯ ಒಂದು ವಿಷಯವನ್ನು ಇಲ್ಲಿ ಹೇಳಿದ್ದಾರೆ. ಯಾವುದೇ ಗ್ರಂಥವನ್ನು ನಾ ನೋಡಕತ್ತಿದ್ರೂ ಸಹಿತ ಆ ಗ್ರಂಥನಾಯಕ ಮಹಾತ್ಮ ತನ್ನ ಅವತಾರ ಸಮಾಪ್ತಿಯನ್ನು ಮಾಡಿದ ಅನ್ನುವಂತಹ ಶಬ್ದ ಕಿವಿ ಮೇಲೆ ಬಿದ್ದ ಕೂಡಲೇ ಕಣ್ಣೊಳಗೆ ತನ್ನಷ್ಟಕ್ಕೆ ತಾನ ನೀರು ಹೋಗಕ್ಕೆ ಚಾಲು ಮಾಡ್ತಾವೆ.
ನೀ ಅದಿ ಅಂತ ಹೇಳಿ ನಮ್ಮ ಜೀವನ ನಡೆದೈತಿ, ಮತ್ತು ನೀ ಹೋಗಿದಿ ಅಂತ ಹೆಂಗೆ ಹೇಳೋದಂತ, ನೀ ಹೋಗಿದಿ ಅಂತ ಹೇಳಕ್ಕೆ ಸಹಿತ ಹೆದರಿಕೆ ಬರ್ತೈತಿ. ನೀವು ಹೋದೆ ಅಂದ್ರೆ ನಮ್ಮ ಭಾಳ ಶೂನ್ಯ ಅಷ್ಟೆ. ಸಿದ್ಧಾರೂಢಪ್ಪ ತೊಂಬತ್ತೆರಡು ವರ್ಷ ಜಗತ್ ಕಲ್ಯಾಣಕ್ಕಾಗಿ ತಮ್ಮ ಜೀವನವನ್ನು ಸವಿಸಿದರು. ಅಂತಹ ಸದ್ಗುರುನಾಥನ ವಿಷಯಗಳನ್ನು ಹೇಳುವ ಕೇಳುವ ಭಾಗ್ಯ ನಮಗೆ ಸಿಕ್ಕೈತೆ ಅಂದ್ರೆ ನಾವೆಷ್ಟು ಜನ್ಮದ ಪುಣ್ಯ ಮಾಡಿರ್ಬೇಕಂತ. ಸಿದ್ಧರನ್ನು ಹುಬ್ಬಳ್ಳಿಗೆ ಯಾರೂ ಕರೆದುಕೊಂಡು ಬಂದಿರಲಿಲ್ಲ, ತಾವಾಗಿಯೇ ಅವರು ಬಂದಿದ್ದರು. ಕರೆಯದೆ ಬಂದಂತಹ ಸಿದ್ಧರನ್ನು ಹೇಳದೆ ಕೇಳದೆ ಇಲ್ಲಿಂದ ಕಳುಹಿಸಿಕೊಡುವ ಪೂರ್ವ ಸಿದ್ಧತೆಯನ್ನು ಕೆಲವರು ಮಾಡತೊಡಗಿದರು. ಮೃತ್ಯುಪತ್ರ ಮಾಡಿದವನಿಗೆ ತಾನು ಮೊದಲು ಮಾಡಿದುದನ್ನು ರದ್ದುಪಡಿಸಲಿಕ್ಕೂ ಮತ್ತು ಬೇಕೆಂದರೆ ಮತ್ತೆ ಮಾಡಿಸುವುದಕ್ಕೂ ಅಧಿಕಾರವಿರುತ್ತದೆ. ಮಾಡಿದವನು ಮಡಿದ ಮೇಲೆಯೇ ಅದಕ್ಕೆ ಮಹತ್ವ ಪ್ರಾಪ್ತವಾಗುವುದು. ಆದ್ದರಿಂದ ಮೃತ್ಯುಪತ್ರ ಮಾಡಿದವನ ಮೈಯನ್ನು ಮರೆ ಮಾಡಿದರೆ ಒಳ್ಳೆಯದು ಎಂದು ಒಬ್ಬ ಬುದ್ಧಿವಂತನು ಸಲಹೆ ನೀಡಿದನು. ಅದು ಕೆಲವರಿಗೆ ನಿಜವೆನಿಸಿತು. ಕರೆಯದೆ ತಾವಾಗಿ ಬಂದವರನ್ನು ಇವರಿಗಾಗಿಯೇ ಕಳಿಸಿಕೊಡುವ ತಯಾರಿ ನಡೆಯಿತು. ಕೈಲಾಸ ಮಂಟಪದಲ್ಲಿ ಸಿದ್ಧರ ಪೂಜೆ ನಡೆದಿತ್ತು. ಶಂಕರನೇ ಆಗಿ ಪೂಜೆಗೊಳ್ಳುತ್ತಿದ್ದ ಸಿದ್ಧರು ಪ್ರಸನ್ನವದನರಾಗಿ ಕೈಲಾಸ ಮಂಟಪದಲ್ಲಿ, ಇದು ಕಡೆಯ ಪೂಜೆ, ಒಳ್ಳೆ ಖಡಕ್ ಮಾಡ್ರಿ, ಗುರಪ್ಪನ ಸೇವಾ ಚೆನ್ನಾಗಿ ಮಾಡ್ರಿ, ನಿಮಗೆ ಗುರು ಕಲ್ಯಾಣ ಮಾಡ್ತಾನ ಅಂತ ಅಂದರು. ಇಷ್ಟು ದಿವಸ ನಾನು ನಿಮಗೆ ಬಹಳ ಹೇಳಿದೆ, ಬಹಳಷ್ಟು ಹೇಳೀನಿ ನಿಮಗೆ, ಇನ್ನು ನಿಮಗೆ ಹೇಳೋದು ಸಾಕು ಅಂದ್ರೆ ನೋಡ್ರಿ ಸಿದ್ಧಾರೂಢರು. ಭಾಳ ಹೇಳಿನಪ್ಪ ನಿಮಗೆ, ಭಾಳ ಹೇಳಿದೆ, ಇನ್ನು ಹೇಳೋದು ಸಾಕಪ್ಪ. ಇವತ್ತು ಕಡಿ ಪೂಜಾ ಎಷ್ಟು ಖಡಕ್ ಮಾಡ್ತಿರೋ ಮಾಡ್ರಪ್ಪ ಅಂತಂದುಬಿಟ್ರು. ಭಕ್ತರಿಗೆ ತಲೆ ಮೇಲೊಂದು ದೊಡ್ಡ ಕಲ್ಲು ತೊಗೊಂಡು ಹೇರಿದಂಗೆ ಅನಿಸ್ತು. ಸಿದ್ಧಾರೂಢಪ್ಪನ ಜಾತ್ರೆ ಸಮಯದೊಳಗೆ ಈಗೇನು ತೇರಿನ ಮನೆ ಐತಿ, ಅದರ ಬಾಜುಕ್ಕೊಂದು ಬೇವಿನ ಮರದ ಕಟ್ಟೆ ಐತಿ ನೋಡ್ರಿ. ಈಗ ಅದ್ರ ದೊಡ್ಡ ಬೇವಿನ ಗಿಡ ಇತ್ತು ಅದು ಮೊದಲು. ಆ ಬೇವಿನ ಗಿಡದ ತುದಿ ಮ್ಯಾಲ ಸಿದ್ಧಾರೂಢರ ಶಕ್ತಿ ಶ್ರೀಮಂತಿಕೆಯನ್ನು, ಧವಲ ಚಾರಿತ್ರ್ಯವನ್ನು ಜೀವಂತ ಸಾಕ್ಷಿಯಾಗಿ ಮೆರೆಯುತ್ತಿದ್ದ ಭದ್ರ ಧ್ವಜಸ್ತಂಭ ಮುರಿದು ಬಿತ್ತಂತ ನೋಡ್ರಿ. ಬೇವಿನ ಗಿಡದ ಮೇಲೆ ದೊಡ್ಡ ಧ್ವಜಸ್ತಂಭ ಇತ್ತು. ಸಿದ್ಧಾರೂಢರು ಆ ಕ್ಷೇತ್ರಕ್ಕೆ ಬಂದಾಗ ಮೊಟ್ಟ ಮೊದಲು ಕುಂತಂಥ ಸ್ಥಳ ಅಂಥೇಳಿ ಇವತ್ತಿನ ಮಟನೂ ಆ ಕಟ್ಟೈತಿ. ಅದು ಮುರ್ಕೊಂಡು ಬಿತ್ತಂತ ನೋಡ್ರಿ. ಎಂತೆಂಥ ಸೂಚನೆಗಳಾಗಕತ್ತಾವ ನೋಡ್ರಿ. ಮನುಷ್ಯಾಗ ದುರ್ಬುದ್ಧಿ ಹೊಕ್ಕಿತಪ್ಪ ಅಂದ್ರೆ ಏನು ಬೇಕಾದ ಮಾಡಕ್ಕೆ ಹೇಸೋದಿಲ್ಲ ಅವನು. ಕಾಮಾತುರಾಣಾಂ ನ ಭಯಂ ನ ಲಜ್ಜಾ ದ್ರವ್ಯಾತುರಾಣಾಂ ನ ಪಾಪಂ ನ ಪುಣ್ಯಂ ಅಂಥೇಳಿ. ಯಾವ ಪುಣ್ಯಾತ್ಮ ಹೆಣ್ಣಿನ ಸಂಘವನ್ನು ಮಾಡಿದ್ದ, ಪರಸ್ತ್ರೀಯ ಸಂಘವನ್ನು ಮಾಡಿದ್ದ, ಸಂಪತ್ತನ್ನು ಹೊಡೆಯಬೇಕಂತ ಹೇಳಿ ಲೆಕ್ಕ ಮಾಡಿದ್ದ, ಅಂಥ ಪುಣ್ಯಾತ್ಮ ತನ್ನ ಒಂದು ಪಂಗಡದವ್ರ ಜೋಡಿ ಒಂದು ಥರ ಅವರನ್ನು ಕಾಡಿದ, ಒಂದು ಥರ ಅವರನ್ನು ಕಾಡಲಿಲ್ಲ ಅನ್ನಂಗಿಲ್ಲ. ಸಿದ್ಧಾರೂಢಪ್ಪನ ದೇಹ ಎಲುವಿನ ಹಂದ್ರಾಗಿದ್ದರೂ ಸಹಿತ ಮುಖದ ಮೇಲಿನ ದೈವಿ ಕಳೆ ಮಾತ್ರ ಹೋಗಿರಿಕಿಲ್ಲ. ಮಠದಾಗನ ಇದ್ದರೆ ಸಿದ್ಧಾರೂಢಪ್ಪಗಳು ಅವ್ರಿಗೆ ಯಾವ ಜಡ್ಡು ಬಂದಿರಕಿಲ್ಲ. ಅವ್ರಿಗೆ ವಿಶ್ರಾಂತಿ ಬೇಕಾಗೈತಿ, ವೈದ್ಯರು ಅವ್ರಿಗೆ ವಿಶ್ರಾಂತಿ ಹೇಳಿದಾರಂತ ಹೇಳಿ ಅವರನ್ನು ಕುರ್ಚಿ ಮೇಲೆ ಕುಂಡ್ರಿಸ್ಕೊಂಡು ಕೈಲಾಸ ಮಂಟಪದ ಪೂಜೆಗೆ ಕರ್ಕೊಂಡು ಬಂದಿದ್ರಂತ ನೋಡ್ರಿ ಸಿದ್ಧಾರೂಢಪ್ಪ ಅವ್ರನ್ನ. ರಾತ್ರಿ ಆದ ಕೂಡಲೇ ಮಠದ ಎಲ್ಲ ಬಾಗಿಲ ಹಾಕಿ, ನನಗೇನೂ ಆಗಿಲ್ಲಪ್ಪ ಅಂದ್ರೂ ಸಹಿತ ಸಿದ್ಧಾರೂಢಪ್ಪ ಅವ್ರಿಗೆ ನಿನಗಾಗಿ ಔಷಧಿ ತೊಗೊಂಡು ಬಂದೇವಿ ತಗೋ ಅಂತಂದ್ರಂತ ಸಿದ್ಧಾರೂಢರಿಗೆ. ನಕ್ರಂತ ಸಿದ್ಧಾರೂಢರು, ನನಗೆ ಯಾವ ಜಡ್ಡನ ಆಗಿಲ್ಲ, ನನಗೆ ಯಾಕೆ ಔಷಧಿ ಅಂತ ಕೇಳಿದ್ರಂತ. ಆವಾಗ ಆ ದುಷ್ಟರು ಹೇಳ್ತಾರೆ, ಯಪ್ಪ ನಿನಗಾಗಿ ಈಗ ಜಡ್ಡ ಆಗದಿದ್ದರೆ ಏನಾತು, ಇನ್ನು ಮೇಲೆ ನಿನಗೆ ಯಾವ ಜಡ್ಡು ಬ್ಯಾನಿ ಬ್ಯಾಸರಿಕಿ ಬರಲಾರ್ದಂಥ ಔಷಧಿ ತಂದೇವು ಅಂದ್ರು. ಲಘೂನ ಬಂದು ತಗೋಬರ್ರಿ ಅಂತ ಬಾಯಿ ಮಾಡಿದರು. ಇದರಿಂದ ನಿಮಗೆ ಕಲ್ಯಾಣ ಆಗೋದಿಲ್ಲೋ ಅಂತಂದ್ರಂತ ನೋಡ್ರಿ ಸಿದ್ಧಾರೂಢರು.
ಕಲ್ಯಾಣ ಆಗೋದಿಲ್ಲೋ ಅಂದರು. ಕಲ್ಯಾಣ ಆಗದಿದ್ದರೆ ಏನಾಯ್ತು ಯಪ್ಪ, ನೀ ಮೊದಲು ಔಷಧ ತಗೋಬಾ ಅಂದ್ರೆ ನಾವು ಸಂತೋಷ ಆಕ್ಕೈತಂದ್ರು. ಆವಾಗ ಸಿದ್ಧಾರೂಢಪ್ಪಗಳು ಅಂದರು, ನಾ ಔಷಧಿ ತೊಗೊಂಡ್ರೆ ನಿಮ್ಗೆ ಸಂತೋಷ ಆಕ್ಕತ್ತಂದ್ರೆ ನಾ ಸಂತೋಷದಿಂದ ತಗೋತೇನಪ್ಪ, ಶಿವನ ಇಚ್ಛಾ ಅಂಥೇಳಿ ಅವರು ಕೊಟ್ಟಂಥ ಔಷಧಿ ಬಾಟ್ಲಿಯನ್ನು ಖಾಲಿ ಮಾಡಿಬಿಟ್ರು ಸಿದ್ಧಾರೂಢಪ್ಪವರು. ಶಿವಾರ್ಪಿತ ಅಂತಂದ್ರಂತ ನೋಡ್ರಿ. ಹಣದ ಮ್ಯಾಲಿನ ನಿಮ್ಮ ಮೋಹ ಹರನ ಕಡೆಗೆ ಹರಿಬಿಟ್ಟಿದ್ರೆ ನಿಮಗೆ ಹಿತವಾಗ್ತಿತ್ತಪ್ಪ. ಕೇವಲ ಸಜ್ಜನರ ಸಂಘದಿಂದ ಮಾತ್ರ ಮೋಕ್ಷ ಸಿಗುವಂಗಾಗಿದ್ರೆ ಮಹಾತ್ಮರು ಹಾಕೊಂಡಂಥ ಲಂಗೋಟಿಗಳಿಗೆ ಸಹಿತ ಮೋಕ್ಷ ಸಿಗ್ತಿತ್ತಪ್ಪ. ನೀವು ಉದ್ಧಾರ ಆಗಲಿಲ್ಲೋ ಅಂತ ಉದ್ಗಾರ ತೆಗೆದ್ರಂತ ನೋಡ್ರಿ ಸಿದ್ಧಾರೂಢರು. ಸಿದ್ಧಾರೂಢ ಸದ್ಗುರು ತಂದೆ ಉದ್ಧಾರ ಆದೆವು ನಿಮ್ಮಿಂದೆ ಅಂತೆ ಏನು ಹಾಡಿ ಹೊಗಳಿದ್ರು ಭಕ್ತರು. ಅಂತಹ ಸಿದ್ಧಾರೂಢಪ್ಪನವರು ಹೇಳಕತ್ತಾರ, ನೀವು ಉದ್ಧಾರ ಆಗಲಿಲ್ಲೋ ಅಂತ ಹೇಳಿಕಾರ. ಪೀತಾಂಬ್ರಪ್ಪ ಅನ್ನುವಂಥವ ಸಿದ್ಧಾರೂಢಪ್ಪನಂತೆಗೆ ಬಂದು ನೋಡ್ತಾನೆ. ಬೆಳಗ್ಗೆ ಸಿದ್ಧಾರೂಢಪ್ಪವರು ಬಾಯೊಳಗೆ ಜೊಲ್ಲು ಸೋರಾಕತ್ತೈತಿ, ವಾಂತಿ ಮಾಡ್ಕೊಂಡಾರ, ಕಳ್ಳಿಗೆ ಬೆಂಕಿ ಬಿದ್ದಂಗಾತು ಪೀತಾಂಬ್ರಪ್ಪನವ್ರಿಗೆ. ಯಪ್ಪ ಏನಾಗೈತ್ರಿಪ್ಪ ಇದೆಲ್ಲ ನಿಮ್ಗೆ ಅಂತ ಕಣ್ಣೀರು ಸುರಿಸಿ ಸಿದ್ಧಾರೂಢರನ್ನ ತೆಕ್ಕಿ ಆದವು ಎಬ್ಬಿಸಿ, ಯಪ್ಪ ಏನಾಗೈತೆ ನಿಮ್ಗೆ ಅಂತ ಕೇಳಿದ. ಆವಾಗ ಸಿದ್ಧಾರೂಢಪ್ಪಗಳು ಹೇಳಕತ್ತಾರ, ಪ್ರಾರಬ್ಧ ದೇಹಕ್ಕೆ ಈ ಶಿಕ್ಷೆ ಕೊಟ್ಟೈತಿಪ್ಪ, ಅದ್ರ ಕರ್ಮ ಕಳಿಯಾಕತ್ತೈತಿ, ಜೀವಕ್ಕೆ ಕೈವಲ್ಯವನ್ನು ಕರುಣಿಸಾಕತ್ತೈತಿ ಓ ಪೀತಾಂಬ್ರಪ್ಪ ಅಂತಂದ್ರಂತ. ಮುಂದೆ ಸಿದ್ಧಾರೂಢಪ್ಪಗಳನ್ನ ಸ್ನಾನ ಮಾಡಿಸಿ ಅವರು ನೀರು ಕೇಳಿದ್ರೆ ಸಹಿತ ನೀರು ಕೊಟ್ಟಿಲ್ಲಂತ್ರಿ. ಭಕ್ತರನ್ನು ಭೇಟಿ ಮಾಡೋಕೆ ಬಿಟ್ಟಿಲ್ಲ ಅವರಿಗೆ ಒಳಗೆ. ಸಿದ್ಧಾರೂಢಪ್ಪನ ಪರಿಸ್ಥಿತಿ ಹೆಂಗಾಗಿತ್ತಂದ್ರೆ, ಈ ಯಾಕೆ ನಿಂತಹ ಜಿಂಕಿ ಹಂಗಾಗಿತ್ತಂತ ನೋಡ್ರಿ. ಸುತ್ತ ಬ್ಯಾಟಿ ನಾಯಿ ನಿಂತು ಬಿಟ್ಟಿದ್ದು, ತಾಯಿ ಜಿಂಕಿ ಈ ಯಾಕತ್ತೈತಿ, ಹಂಗಾಗಿಬಿಟ್ಟಿತ್ತು ಸಿದ್ಧಾರೂಢಪ್ಪನ ಒಂದು ಪರಿಸ್ಥಿತಿ.
ಕೆಲವು ಮಂದಿ ಸೋಮವಾರ ದಿವಸ ರಾತ್ರಿ ಅವರು ಸೇವಾ ಮಾಡ್ತೀವಿ ಅಂಥೇಳಿ ತಿಳಿದು ಕೈ ಮೈ ಕಾಲು ಕುತ್ತಿಗೆ ಬಲವಾಗಿ ಹಿಚ್ಕಾಕತ್ರಂತ, ಹಿಚಕಿ ಹಿಚಕಿ ದಣದ್ರಂತ. ಭಾಳ ವಿಶಿಷ್ಟ ಚಿತ್ರವಾಗಿ ಹೇಳಿದಾರೆ ಇಲ್ಲಿ. ಅಯ್ಯೋ ಎಷ್ಟು ಗಟ್ಟಿದಾನ್ಲಿ ಮುದುಕ ಅಂತಿದ್ರಂತ. ಮತ್ತು ಮರಿಗೆ ನಿಂತಲ್ಲ ಒಬ್ಬ ಅಂತಿದ್ದಂತ, ಲಘುನ ಮುಗಿಸ್ರಲಿ ಅಂತಿದ್ದಂತ ಒಬ್ಬ. ಆವಾಗ ಸಿದ್ಧಾರೂಢ ಪೋಳದ ಒಂದು ಪ್ರಸಂಗ ನೆನಪಿಗೆ ಬರ್ತೈತಿ. ಒಬ್ಬ ಭಕ್ತ ಬಂದು ಸಿದ್ಧಾರೂಢ ಪೋಳನ ಕೇಳಿರ್ತಾನೆ. ಏನು ಪ್ರಶ್ನೆ ಅಂದರೆ, ಜ್ಞಾನಿ ಅಂತ ಹೇಳ್ಕ್ಯಾರ ಯಾರಿಗೆ ಅನ್ಬೇಕ್ರಿಯಪ್ಪ ಅಂತ ಕೇಳ್ತಾನ ಒಬ್ಬ ಭಕ್ತ. ಮೊದಲು ಕೇಳಿರ್ತಾನೆ, ಅದೀಗ ನೆನಪು ಬರ್ತೈತಿ. ಸಿದ್ಧಾರೂಢಪ್ಪಗಳು ನಕ್ ಹೇಳಿದ್ರಂತ, ಎದೆ ಮ್ಯಾಲೆ ಕುಂತ ಕರಗಸದಿಂದ ಒಬ್ಬ ಕುತ್ಕಿ ಚರ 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 ಕೊಯ್ಯಾಕತ್ತಿದ್ರೂ ಸಹಿತ ನೊಂದು ಅವಂಗೆ ಶಾಪ ಕೊಡ್ಲಾರ್ದ ಮನಸ್ಸಿನೊಳಗೆ ಸಮಾಧಾನಮನ ಆಗಿ ಯಾವ ಇರ್ತಾನಲ್ಲ ಅವ ನಿಜವಾದ ಜ್ಞಾನಿಪ ಅಂತಂದಿದ್ರಂತ ಸಿದ್ಧಾರೂಢಪ್ಪಗಳು. ಹಂಗೆ ತಮ್ಮ ಎದೆ ಮ್ಯಾಲೆ ಕುಂತ ಅನಂತ ಬಗೆಯ ಕಷ್ಟಗಳನ್ನು ಕೊಟ್ಟರೂ ಸಹಿತ ಅವರಿಗೆ ಸಿಟ್ಟಿಗೇಳಲಾರ್ದ, ಒಂದು ಮರು ಮಾತನಾಡಲಾರ್ದ ಕರುಣಾದೃಷ್ಟಿಯಿಂದನ ನೋಡಿದ್ರಲ್ಲ ಸಿದ್ಧಾರೂಢಪ್ಪಗಳು, ಅವರ ನಿಜವಾದ ಜ್ಞಾನಿಗಳು, ಅವರ ನಿಜವಾದ ಜ್ಞಾನಿಗಳು. ಎಷ್ಟು ಕಷ್ಟ ಕೊಟ್ರೆ ನಮ್ಮ ಅಪ್ಪಗೆ, ಎಷ್ಟು ಕಷ್ಟ ಕೊಟ್ರೆ. ಹತ್ತೊಂಬತ್ತು ಎಂಟು ಇಪ್ಪತ್ತೊಂಬತ್ತು ಸೋಮವಾರ ದಿವಸ ಕಡಿ ಪೂಜಾ ಅಂಥೇಳಿ ಅವ್ರನ್ನ ಕುರ್ಚಿ ಮೇಲೆ ಕರ್ಕೊಂಡು ಹೋಗಿ ಕುಂಡ್ರಿಸಿ, ಮ್ಯಾಲೆ ಕುಂಡ್ರಿಸ್ಲಿಲ್ಲ, ಕೆಳಗೆ ಕಟ್ಟಿ ಮೇಲೆ ಕುಂಡ್ರಿಸಿದ್ರಂತ ನೋಡ್ರಿ. ಅಲ್ಲೇ ಕುಂಡ್ರಿಸಿ ಎಲ್ಲ ಥರದಿಂದ ಪೂಜೆ ಮಾಡಿದರು. ಒಬ್ಬೊಬ್ಬರು ಒಂದೊಂದು ಥರ ಮಾತಾಡ್ತಿದ್ರಂತೆ. ಸಿದ್ಧಾರೂಢಪ್ಪಗಳನ್ನು ತ್ರಾಸ ಮಾಡಿ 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 ಅವರ ಗೋಣಿ ಎತ್ತಿಕೊಂಡ್ರೆ ಹಂಗೆ ಮಾಡಿ ಇಟ್ಟಿದ್ರು ಪಾಪಿಗಳು. ಹರ ಹರ ಮಹಾದೇವ Siddharoodha Swamy ಮಹಾರಾಜ್ ಕಿ ಜೈ ಅಂದರು. ಮುಂದೆ ಹೊಳ್ಳಿ ಮತ್ತೆ ಅವರನ್ನು ಕರ್ಕೊಂಡು ಬಂದ್ರೆ ಕೊಲೇಕ ಶಯನ ಮಂದಿರಕ್ಕೆ ನಡೀರಿಪ್ಪ ಅಂತ ಹೇಳಿದ್ರೆ ಅಲ್ಲಿ ಕರ್ಕೊಂಡು ಹೋಗಬೇಡ್ರು, ಅಲ್ಲಿ ಕರ್ಕೊಂಡು ಹೋದ್ರೆ ಅವಾಗ ಮತ್ತೆ ಹೊಳ್ಳಿ ಶಕ್ತಿ ಬರ್ತೈತಿ ಅಂದ್ರಂತ ನೋಡ್ರಿ ದುಷ್ಟರು ಕೆಲವು ಮಂದಿ. ಆವಾಗ ಸಿದ್ಧಾರೂಢಪ್ಪಗಳು ಒಂದೇ ಮಾತಂದ್ರಂತ, ಸಾಕಪ್ಪ ಇನ್ನು ಗುರಪ್ಪನ ಕರೆಸ್ರಿ ಅಂತಂದ್ರಂತ ನೋಡ್ರಿ ಸಿದ್ಧಾರೂಢಪ್ಪಗಳು. ಮೃತ್ಯುಪತ್ರ ಮಾಡಿದ್ದರು ಎಂದು ಹೇಳುವ ಸಿದ್ಧರಿಗೂ ಯಾರ ಹೆಸರಿನಲ್ಲಿ ತಯಾರಾಗಿತ್ತೋ ಆ ಗುರಪ್ಪನವರಿಗೂ ಆಸ್ತಿ, ರೊಕ್ಕ, ಬೆಳ್ಳಿ, ಬಂಗಾರದ ಮೇಲೆ ಒಂದು ಒಡಕ ದಮಡಿಯಷ್ಟು ಮೋಹ ಇರಾಕಿಲ್ಲ. ಸಿದ್ಧರ ಸಂಘ ಸಾಮೀಪ್ಯದಿಂದ ಗುರುನಾಥಾರೂಢರಿಗೆ ಆ ಸ್ಥಿತಿ ಪ್ರಾಪ್ತ ಆಗಿಬಿಟ್ಟಿತ್ತು. ಗುರಪ್ಪಜ್ಜವ್ರದ್ದು ಆರೋಗ್ಯ ಸರಿ ಇಲ್ಲ ಅಂತ ಹೇಳಿ ತಿಳ್ಕೊಂಡು ಗೋವಿಂದ ಮಹಾಸ್ವಾಮಿಗಳನ್ನು ಜೋಡಿ ಮಾಡಿ ಅವರನ್ನು ಮಿರಜಿಗೆ ಕರೆಸಿಕೊಟ್ಟಿದ್ದರು. ಮಿರಜಿಗೆ ತಾರು ಕಳಿಸಿದರು. ಸಿದ್ಧಾರೂಢಪ್ಪವ್ರ ಆರೋಗ್ಯ ಸರಿ ಇಲ್ಲ, ಗುರುನಾಥಾರೂಢರನ್ನು ಲಘುನ ಕರ್ಕೊಂಡು ಬರ್ರಿ ಅಂಥೇಳಿ. ಆವಾಗ ಗೋವಿಂದ ಮಹಾಸ್ವಾಮಿಗಳು ಇಪ್ಪತ್ತೊಂದು ಎಂಟು ಹತ್ತೊಂಬತ್ತು ನೂರ ಇಪ್ಪತ್ತೊಂಬತ್ತು ಬುಧವಾರ ದಿವಸ ಬೆಳಿಗ್ಗೆ ಮೂರು ಮೂವತ್ತಕ್ಕೆ ಹುಬ್ಬಳ್ಳಿಗೆ ಬಂದರು. ಹಾಸಿಗೆ ಮೇಲೆ ಸಿದ್ಧಾರೂಢ ಪೂಳು ಮಲ್ಕೊಂಡಾರ. ಸಿದ್ಧಾರೂಢರ ಎದುರಿಗೆ ಗುರುನಾಥಾರೂಢರು ಬಂದು ನಿಂತರು. ಸಿದ್ಧಾರೂಢರದ ಪರಿಸ್ಥಿತಿ ನೋಡಿ ಗುರುನಾಥಾರೂಢರ ಅಳಾಕತ್ರ ತ್ರಿಕಾಲ ಜ್ಞಾನಿಗಳು. ಏನೇನು ತೊಂದರೆ ಕೊಟ್ಟಾರ ಅಪ್ಪಗೆ ಗೊತ್ತಾಗ್ಬಿಡ್ತಿಲ್ಲ. ಬಿಕ್ಕಿ ಬಿಕ್ಕಿ ಅಜ್ಜನ ಪಾದ ಹಿಡಿದು ಅಜ್ಜ ಅಂತ ಅಳ್ತಾರ ಗುರುನಾಥಾರೂಢರು. ಸಿದ್ಧಾರೂಢಪ್ಪಗಳು ಅವ್ರನ್ನ ನೋಡಿ, ಗುರು ಅಳಬೇಡೋ, ನೀ ಅಳಾಕ ಬಂದಿಲ್ಲ, ಅಳವ್ರ ಕಣ್ಣೀರು ಒರ್ಸಾಕ ಬಂದೀವೋ ಗುರುನಾಥ. ಅವತಾರ ಕಾರ್ಯ ಮುಗೀತಪ್ಪ, ಅವತಾರ ಸಮಾಪ್ತಿ ಮಾಡು ನಿನ್ನೆ ಅಂದರು. ಮತ್ತಷ್ಟು ಅಳಾಕತ್ರ ಗುರುನಾಥಾರೂಢರು. ಅಜ್ಜ ನೀನು ಬಿಟ್ಟು ನನಗಿರಾಕ ಆಗೋದಿಲ್ಲ ಗುರು, ನಿನ್ನ ಬಿಟ್ಟು ನಾ ಎಲ್ಲಿ ಹೋಗ್ಲು, ನೀನೇ ನಾನಾಗಿಬಿಡ್ತೀನಿ ಇನ್ನಷ್ಟೇ, ಹೆದರಬೇಡ, ಮೌನವಾಗಿಬಿಡಪ್ಪ ಇನ್ನು ಸಾಕು.
ಗೋವಿಂದ ಸ್ವಾಮಿಗಳಿಗೆ ಹೇಳ್ತಾರೆ, ಅಲ್ಲಿದ್ದಂಥ ಹಿರಿಯರಿಗೆ ಹೇಳ್ತಾರೆ, ಇನ್ನು ಮಠದ ಜವಾಬ್ದಾರಿ ನಿಮ್ಮದಪ್ಪ, ಗುರುನಾಥನ ಯೋಗಕ್ಷೇಮವನ್ನು ನೀವು ನೋಡ್ಕೊಳ್ರಪ್ಪ. ಗುರು, ನೀವು ಮಾತಾಡ್ ಮಾತಾಡಬೇಡಪ್ಪ, ನೀ ನಂಬೋದಾದ್ರೆ ಬರೀ ಬೂದಿ ಒಂದ ನಂಬಪ್ಪ, ಬೇರೆ ಏನು ನಂಬಬೇಡಪ್ಪ, ಯಾರನ್ನು ನಂಬಬೇಡ ಅಂತ ಹೇಳ್ಬಿಟ್ರು ಸಿದ್ಧಾರೂಢಪ್ಪಗಳು. ಗುರಪ್ಪಜ್ಜವರನ್ನು ಪಾದದಿಂದ ತಲೆಮಠನೂ ನೆಟ್ಟ ನೋಟನಿಂದ ನೋಡಿದರು. ಅದು ಚರ್ಮದೃಷ್ಟಿಯಲ್ಲ, ಮರ್ಮದೃಷ್ಟಿಯಾಗಿತ್ತು. ಸಿದ್ಧಾರೂಢರ ಕಣ್ಣೊಳಗಿನ ಆ ಅಪೂರ್ವವಾದಂಥ ದೈವಿ ತೇಜಸ್ಸಿನ ಮಹಾರಾಶಿ ಗುರಪ್ಪನವರೊಳಗೆ ಹೋಗಿ ಮುಳುಗಿದಂಗೆ ಆಗಿಬಿಡ್ತಂತ ನೋಡ್ರಿ. ಗುರಪ್ಪನವರ ದೇಹದ ಮನೆಯೊಳಗೆ ಅರುಹಿನ ನಂದಾದೀಪವನ್ನು ಸಿದ್ಧಾರೂಢಪ್ಪಗಳು ಹಚ್ಚಿದರು. ಬೆಳಕು ಹೊರಗೆ ಹೊಮ್ಮಿತು, ದೇವಪ್ರಭೆ ಚುಮ್ಮಿತು. ಗುರಪ್ಪನವರು ತಮ್ಮ ಸಂಗಡ ಕಟ್ಟಿಕೊಂಡು ಬಂದಂತಹ ಹೊರಬಳಕೆ ಎಲ್ಲ ತೌದಿ ಶಿಪ್ಪಿ ಸೋಕಳಿ ಕಳಚಿ ಬಿದ್ದು ದೇಹದ ಮನೆ ಹೊರ ಒಳಗಿನ ಕಸ ಗುಡಿಸಿ ಸ್ವಚ್ಛಾದಂಗೆ ಆಗಿಬಿಡ್ತು, ಮನೆ ನಿರ್ಮಲವಾಗಿಬಿಡ್ತು ಗುರುನಾಥಾರೂಢರದು. ಶಿವನ ದೀಪ ಬೆಳಗಿತು. ಬೆಂಕಿಯ ಬಾಯಿಗೆ ಬಿದ್ದಂಥ ಹಸಿ ಕಟ್ಟಿಗೆಯು ತಾನೂ ಸುಟ್ಟುಕೊಂಡು ಬೆಂಕಿಯಾಗುವಂತೆ ಗುರಪ್ಪನವರು ಗುರುವಿನ ಅರುವಿನ ಅಗ್ನಿಯಲ್ಲಿ ಬಿದ್ದು ಬೆಂದು ತಾವು ಕಿಚ್ಚಾದರು, ಗುರುವಾದರು. ಸಿದ್ಧಾರೂಢರು ತಮ್ಮ ಮನೆಯಿಂದ ಗುರುನಾಥಾರೂಢರ ಮನೆಗೆ ಬಂದರು ಅಂಥೇಳಿ ಹೇಳ್ತಾರೆ. ಸಿದ್ಧಾರೂಢ ಪೋಳು ಗುರುನಾಥಾರೂಢ ಅಪ್ಪನೊಳಗೆ ಪ್ರವೇಶ ಮಾಡಿಬಿಟ್ರು. ಗುರುನಾಥಾರೂಢರು ಕಲ್ಲಾಗಿಬಿಟ್ರು, ಜೀವಂತ ದೇವರಾಗಿಬಿಟ್ರು ಗುರುನಾಥಾರೂಢರು. ಎಂಥ ಗುರುನಾಥಾರೂಢರು, ಎಂಥ ಗುರುನಾಥಾರೂಢರು. ಹೊರ ಮೈ ತೋರುವಂತಹ ಲೌಕಿಕ ಸಂಪತ್ತು ಯಾವುದೂ ನನ್ನದಲ್ಲ. ನನ್ನದೆಂದು ತಿಳಿದು ನೀನು ತಿಳಿದುಕೊಂಡಂತಹ ಈ ನಿನ್ನ ಶರೀರ ನಿಂದಲ್ಲಪ್ಪ. ಮನೆ ಮಾರು ಹೆಂಡತಿ ಮಕ್ಕಳು ಯಾರೂ ನಿನ್ನವರಲ್ಲ. ನಿನ್ನದೆನ್ನುವುದೇನೂ ಇಲ್ಲಪ್ಪ ಇಲ್ಲೇ. ಒಂದಿಲ್ಲ ಒಂದು ದಿವಸ ಎಲ್ಲ ಬೂದಿಯಾಗಿ ಹೋಗ್ತೈತಿ. ನೀನು ದೇಹವಲ್ಲ, ಮಾನವನಲ್ಲ, ನೀನು ಕೇವಲ ಸಚ್ಚಿದಾನಂದ ಪರಮಾತ್ಮ ಅಂತ ಹೇಳಿಕಾರ ತನ್ನ ಭಕ್ತರಿಗೆ ಬೋಧಿಸಿ ಜೀವಭಾವವನ್ನು ಬಿಡಿಸಿ ದೇವಭಾವವನ್ನು ಬಿತ್ತಿದಂಥ ಪರಮಾತ್ಮ ನೆನೆಸಿಕೊಂಡಂಥ ಸಿದ್ಧಾರೂಢ ಸದ್ಗುರುವಿನ ಶರೀರದೊಳಗಿನ ಜೀವಭಾವವನ್ನು ತೆಗೆಸಿ ಅವರನ್ನು ಕಳಿಸಿಕೊಟ್ಟು ಗುರುವಿನ ಋಣ ತೀರಿಸಿದರು ನೋಡ್ರಿ ಎಲ್ಲರೂ ಪುಣ್ಯಾತ್ಮರು. ಹಣದ ವ್ಯಾಮೋಹ, ಭೋಗದ ಬಯಕೆ, ಮನುಷ್ಯನ ಮೊಂಡುತನಗಳೆಂಬ ರೆಕ್ಕೆ ಹುಳುಗಳು ಸಿದ್ಧಾರೂಢರ ಪ್ರಾಣದ ಪಣತಿಯನ್ನು ಬಡಿದು ಕತ್ತಲೆ ಮಾಡಿಬಿಟ್ಟು ಅಂತ ಹೇಳ್ತಾರೆ. ಬಾಳಿನುದ್ದಕ್ಕೂ ಅಧ್ಯಾತ್ಮದ ಬೆಳಕಿನೊಳಗೆ ಬದುಕಿನ ಅರ್ಥವನ್ನು ಶೋಧಿಸಿ ಅದರಂಗನ ಮೂರು ಕಾಲದೊಳಗೆ ಬಾಳಿ ಬೆಳಕಾದಂಥ ಆ ಪರಮಾತ್ಮನ ಜೀವ ಅಲ್ಲಿಂದ ವಿಶಿಷ್ಟ ಹಿತಾಸಕ್ತರಿಗೆ ಇಷ್ಟು ಹಗುರವಾಗಿ ಸೋಯಿಯಾಗಿ ಕಾಣಬಾರ್ದಾಗಿತ್ತು ಅಂಥೇಳಿ ಖೇದ ವ್ಯಕ್ತ ಮಾಡ್ತಾರೆ ಲೇಖಕರು. ಮಠದ ಪ್ರಸಾದವನ್ನು ಉಂಡಂಗ ಅವರ ತತ್ವವನ್ನು ಯಾರೂ ಉಣ್ಲಿಲ್ಲ. ಮಠದ ದುಡ್ಡನ್ನು ಎತ್ತಿಕೊಂಡಂಗ ಅವರ ಒಂದು ಕರುಣೆಯನ್ನು ಯಾರೂ ಎತ್ತಿಕೊಳ್ಳಲಿಲ್ಲ ಅಂಥೇಳಿ ಹೇಳ್ತಾರೆ. ಸಿದ್ಧಾರೂಢಪ್ಪವ್ರಿಗೆ ಯಾರೋ ವಿಷ ಕೊಟ್ರಂತ ಹೇಳ್ತಾರೆ, ದೊಡ್ಡವಾದ ವಾರ್ತೆ ಹಬ್ಬಿಸ್ಬಿಟ್ರಂತ ನೋಡ್ರಿ. ಭಕ್ತರಿಗೆ ಬೆಂಕಿ ಹಚ್ಚಿದಂಗೆ ಆತು, ಏನು ಮಾಡ್ಬೇಕು ತಿಳಿಲಿಲ್ಲ. ಆವಾಗ ಮರಣೋತ್ತರ ಪರೀಕ್ಷೆಯನ್ನು ಮಾಡ್ಬೇಕಂತಂದ್ರಂತ. ಅವಾಗ ಆವಾಗ ಮಾಮಲೆದಾರಾಗಿದ್ದಂಥ ಜೆ ಟಿ ಕೊನ್ನೂರು ಸಾಹೇಬರು ಎಲ್ಲರನ್ನು ಕರೆಸಿ ಒಂದೇ ಮಾತು ಹೇಳಿದ್ರಂತ, ನಾನು ಸಿದ್ಧಾರೂಢ ಅಪ್ಪನ ಪರಮ ಭಕ್ತ, ನಿಮ್ಮಷ್ಟ ನನಗೂ ಅವ್ರ ಮೇಲೆ ಭಕ್ತಿ ಐತಿಪ್ಪ, ಆದ್ರೆ ಅವರ ದೇಹವನ್ನು ಪರೀಕ್ಷೆಗೆ ಗುರಿಪಡಿಸೋದು ಬೇಡ, ಛಿದ್ರವಾಗತೈತಿ, ಛಿದ್ರವಾದಂತಹ ದೇಹ ಪೂಜೆಗೆ ಅನರ್ಹವಾಗ್ತೈತಿ, ಲಕ್ಷಾಂತರ ವರ್ಷಗಳವರೆಗೆ ನಿತ್ಯ ಪೂಜೆಗೊಳ್ಳುವ ಅವರ ಘನತೆಗೆ ಪರೀಕ್ಷೆ ಕುಂದು ಬೇಡ. ಸ್ವಾಮಿಯವರು ಸಿದ್ಧಾರೂಢರು ನೀಲಕಂಠ ನಂಜುಂಡ, ಜಗತ್ತಿನ ಯಾವ ವಿಷವೂ ಅವರ ಒಂದು ಕೂದಲನ್ನು ಸಹಿತ ಕೊಂಕಿಸ್ಲಕ್ಕೆ ಸಾಧ್ಯವಿಲ್ಲ. ಅವರು ಲೀಲಾಪುರುಷರು. ತಮ್ಮ ಬಾಳಿನ ಅಂಕ ಪರದೆ ಬೀಳುವ ಮುನ್ನ ಅವರೇ ತೆರನಾದ ಲೀಲೆ ಮಾಡಿದ್ದಾರೆ ಎಂದು ಹೇಳಿದರು. ಹೋದಂತಹ ಭಕ್ತರಿಗೆ ಸಾಹೇಬರು ಹೇಳಿದಂತಹ ಮಾತು ಸತ್ಯವೆನಿಸಿತು ಅಂತ ಹೇಳ್ತಾರೆ. ಸಿದ್ಧಾರೂಢ ಪೋಳು ಎಲ್ಲೋ ದೂರ ಚಳಕಾಪುರದೊಳಗೆ ಅವತರಿಸಿದರು. ಕಾಡು ನಾಡು ಗುಡ್ಡ ಅಡವಿ ಅಲಿದರು, ಶರೀರವನ್ನು ಸವಸಿದರು. ಹತ್ತು ಆನೆ ಒಂಟಿಗಳು ಹೊರಲಾರದಂಥ ಆತ್ಮಶ್ರೀ ಅನ್ನುವಂಥ ಮುತ್ತು ರತ್ನ ವಜ್ರ ಹವಳ ಮಾಣಿಕ್ಯ ಹವಳುಗಳನ್ನು ಹೊತ್ತುಕೊಂಡು ಹುಬ್ಬಳ್ಳಿಗೆ ಬಂದರು. ಯಾರೂ ಖರೀದಿ ಮಾಡೋದಷ್ಟೇ ಅಲ್ಲ, ಅವುಗಳನ್ನು ಕಿಮ್ಮತ್ತು ಕಟ್ಟಾಕ ಸಹಿತ ಇವರಿಗೆ ಸಾಧ್ಯವಾಗಲಿಲ್ಲ ಅಂತ ಹೇಳಿಕಾರ ಲೇಖಕರು ಹೇಳ್ತಾರೆ. ಸಿದ್ಧಾರೂಢ ಪೋಳು ಕಡೆಗಾಲದೊಳಗೆ ತಮ್ಮ ತಪಸ್ಸಿನ ಸಿರಿ ಸೌಭಾಗ್ಯವನ್ನು ಗುರಪ್ಪನವರ ಉಡಿ ಒಳಗೆ ಸುರುವಿ ಅವರಿಗೆ ಅನಾಯಾಸವಾಗಿ ದೇವ ಪದವಿಯನ್ನು ದಯಪಾಲಿಸಿದರು ಅಂತ ಹೇಳಿಕಾರ ಹೇಳ್ತಾರೆ. ಸುಮಾರು ಮೂವತ್ತು ವರ್ಷಗಳಿಂದ ಮುಂಜಾನೆ ಸಂಜೆ ಸಿದ್ಧರ ಶಿವಪಾನಿಯನ್ನು ಕಿವಿಯಲ್ಲಿ ತುಂಬಿಕೊಂಡು ರೂಪವನ್ನು ಕಣ್ಣಲ್ಲಿ ಮೆತ್ತಿಕೊಂಡಿದ್ದ ಭಕ್ತರಿಗೆ ಅವರು ಮರೆಯಾದರು ಅಂತ ಅನಿಸ್ಲಿಲ್ಲಂತ. ಅಪ್ಪನವರು ಇದೋ ಬಂದರು ಅಂತ ಹೇಳಿಕಾರ ಕೆಲವರು ಮಾರ್ಗ ನಿರೀಕ್ಷಣೆ ಮಾಡ್ತಿದ್ರಂತ. ವಿರೂಪಾಕ್ಷಪ್ಪ ಕಾತರ್ಕಿ ಅನ್ನೋರಿಗೆ ಹುಚ್ಚಿಡದಿತ್ತಂತ ಸಿದ್ಧಾರೂಢರು ಹೋಗಿದ್ದಕ್ಕೆ. ಶ್ರೀಮಂತನಾದಂಥ ಅವರು ಹಂಗೆ ಹಾಡ್ಕೋತ ಅಡ್ಡಾಡ್ತಿದ್ರಂತ. ಯಾವ ವೈದ್ಯ ಅವರಿಗೆ ಔಷಧಿಯನ್ನು ಕೊಟ್ಟಿದ್ದ ಅವನ ತಲೆ ಭ್ರಮೆಯಾಗಿತ್ತಂತ ನೋಡ್ರಿ. ನಾನು ಬ್ರಹ್ಮಹತ್ಯಾ ದೋಷಿ ಆದೆ ಅಂತ ಹೇಳ್ಕಾರ ಕೂದಲ ಕಿತ್ಕೊಂಡ ಓಣಿ ಒಳಗೆ ಅಡ್ಡಾಡ್ತಿದ್ದಂತ ಅವ ಡಾಕ್ಟರ್. ತಲೆ ಕೂದಲ ಕಿತ್ಕೊಂಡು ಅಡ್ಡಾಡ್ತಿದ್ದ. ಸ್ವಾಮಿ ನಾ ತಪ್ಪು ಮಾಡಿದೆ ತಪ್ಪು ಮಾಡಿದೆ ಅಂತಿದ್ದಂತ. ಎರಡು ಮಕ್ಕಳಿದ್ದುವಂತ ಅವನು ಹಂಗೆ ಹುಚ್ಚ ಹಿಡಿದ್ಕಾರ ತೊಗೊಂಡ ಅವನು ಬಾಯಾಗ ಚೆಲ್ಲಿ ತಾನು ಬಾಯಾಗ ಬಿದ್ದು ಸತ್ತ ಅಂತ ಹೇಳ್ಕಾರ ಇಲ್ಲಿ ಹೇಳ್ತಾರೆ. ಹಿಂಗೆ ಭೂಮಿಗೆ ಬಂದ ಭಗವಂತನು ಬಯಲಾದನು ಮುಂದೇನು ಎಂದು ಭಕ್ತರು ಹೃದಯ ಕೂಗಿತು, ಕರಳು ಚೀರಿತು. ಗಟ್ಟ ಭಕ್ತಿಯ ಗೋವಿಂದ ಸ್ವಾಮಿಗಳಿಗೆ ಕೈಕಾಲು ಹೋದಂಗಾತಂತ. ಗೋವಿಂದ ಮಹಾಸ್ವಾಮಿಗಳು ಏನು ಮಾಡೋದಪ್ಪ ಏನಂತ ಹೇಳಿ ಚಿಂತೆ ಮಾಡ್ತಿದ್ರು. ಕೆಲವು ಜನರನ್ನ ಕೇಳ್ತಾರೆ, ಇನ್ನು ಹೆಂಗೆ ಅಂತ ಹೇಳ್ಕ್ಯಾರ. ಆವಾಗ ಕೆಲವು ಮಂದಿ ಹೇಳಿದ್ರಂತ, ಏನು ಮಾಡೋದೈತಿ, ಗದ್ದಿಗೆ ಮೇಲೆ ಒಂದು ಚರಿಗೆ ನೀರು ಸುರಿವಿ ಬಾಗಿಲ ಹಾಕ್ಕೊಂಡು ನಡ್ರಿ ಅಂದ್ರಂತ. ಗೋವಿಂದ ಮಹಾಸ್ವಾಮಿಗಳಿಗೆ ಎದೆ ಒಳಗೆ ಬರ್ಚಿ ಹಾಕಿದಂಗೆ ಆತಂತ.
ಯಾವ ಭಗವಂತ ಜಗತ್ತಿಗೆ ಪರಮಾತ್ಮನಾಗಿ ಬಂದು ನಮ್ಮೆಲ್ಲರ ಅಜ್ಞಾನವನ್ನು ಕಳೆದ ಆ ಭಗವಂತನನ್ನು ನಂಬಿ ನಮ್ಮ ಸಂಸಾರವನ್ನು ತೊರೆದು ಮೋಹವನ್ನು ಬಿಟ್ಟು ಇಲ್ಲಿಗೆ ಬಂದೇವಿ, ಇದನ್ನು ಮಾಡಕ್ಕೆ ಬಂದೀವನ ಅಂತ ತಿಳಿದು ಗೋವಿಂದ ಮಹಾಸ್ವಾಮಿಗಳು ಏನು ಮಾಡಿದರಂದ್ರೆ, ಇಲ್ಲಿ ಅನ್ನದಾನ ಜ್ಞಾನದಾನ ಜೊತೆಗೆ ನಾಮಸ್ಮರಣೆ ಸದಾಕಾಲ ನಡಿಬೇಕಂಥೇಳಿ ಸಿದ್ಧಾರೂಢಪ್ಪವರು ಸಮಾಧಿಯಾಗಿ ಮೂರನೇ ದಿವಸ ಸ್ವತಃ ತಾವ ಸಿದ್ಧಾರೂಢ ಅಪ್ಪನವರು ಮುಟ್ಟಿದಂತಹ ಪಂಢರಪುರದಿಂದ ಬಂದಂತಹ ತಂಬೂರಿಯನ್ನು ಕೊರಳೊಳಗೆ ಹಾಕ್ಕೊಂಡು ಓಂ ನಮಃ ಶಿವಾಯ ಮಹಾಮಂತ್ರವನ್ನು ಉಚ್ಚಾರ ಮಾಡೋಕ್ಕೆ ಆರಂಭ ಮಾಡಿದರು. ಇವತ್ತು ಸಿದ್ಧಾರೂಢ ಅಜ್ಜನ ಮಠದೊಳಗೆ ತೊಂಬತ್ತಾರು ವರ್ಷದಿಂದ ನಿರಂತರ ಓಂ ನಮಃ ಶಿವಾಯ ಮಹಾಮಂತ್ರ ನಡೆದೈತಿಪ್ಪ ಅಂದ್ರೆ ಅದಕ್ಕೆ ಗೋವಿಂದ ಮಹಾಸ್ವಾಮಿಗಳು ಕಾರಣೀಕರ್ತರು. ಸಿದ್ಧಾರೂಢರನ್ನು ಗುರುನಾಥಾರೂಢರಲ್ಲಿನ ಎಲ್ಲರೂ ಸಹಿತ ಕಾಣಕತ್ತರು. ಇಂತಹ ಸದ್ಗುರು ಸಿದ್ಧಾರೂಢಪ್ಪನವರು ಅವತಾರ ಸಮಾಪ್ತಿ ಮಾಡಿರಬಹುದು, ಆದ್ರೆ ಅವರಿವತ್ತಿನ ಮಠನೂ ಸಹಿತ ನಂಬಿದಂತಹ ಭಕ್ತರ ಹೃದಯದೊಳಗೆ ವಾಸವಾಗಿದ್ದಾರೆ. ಅಂತಹ ದಿವ್ಯ ಚೈತನ್ಯಕ್ಕೆ ಅನಂತ ಕೋಟಿ ದೀರ್ಘದಂಡ ನಮಸ್ಕಾರಗಳನ್ನು ಸಲ್ಲಿಸೋದು. ಈ ಒಂದು ಭಾಗದೊಳಗೆ ನಾ ಹಾಕಿದ್ದೀನಿ. ಸಿದ್ಧಾರೂಢಪ್ಪನ ಒಂದು ಸಮಾಧಿ ಮಂದಿರದೊಳಗೆ ಸಿದ್ಧಾರೂಢರ ಪರಮ ಭಕ್ತರು ಶಿಷ್ಯರು ಆದಂಥ ಗೋವಿಂದ ಮಹಾಸ್ವಾಮಿಗಳು ಮತ್ತು ಈ ಒಂದು ಗ್ರಂಥವನ್ನು ಬರೆದಂತಹ ಡಾಕ್ಟರ್ ಮಲ್ಲಿಕಾರ್ಜುನ ಸಿಂದಗಿಯವರು, ಇವರನ್ನು ನಾವು ನೋಡಬಹುದು. ಇಂತಹ ಪವಿತ್ರವಾದಂತಹ ಅಜ್ಜನ ಲೀಲೆಯನ್ನು ನಮ್ಮೆಲ್ಲರಿಗೂ ಸಹಿತ ಉಣಬಡಿಸಿದಂತಹ ಪೂಜ್ಯ ಡಾಕ್ಟರ್ ಮಲ್ಲಿಕಾರ್ಜುನ ಸಿಂದಗಿಯವರ ಶ್ರೀಚರಣಗಳಿಗೆ ಅನಂತ ಕೋಟಿ ನಮಸ್ಕಾರಗಳನ್ನು ಸಲ್ಲಿಸ್ತೇನೆ. ಮುಂದೆ ಇನ್ನೂ ಒಂದು ಭಾಗ ಐತಿ, ಅದರೊಳಗೆ ಮತ್ತೆ ಕೆಲವೊಂದು ವಿಷಯಗಳನ್ನು ಹೇಳಿದಾರ, ಅವುಗಳನ್ನು ನೋಡಿ ಈ ಒಂದು ಗ್ರಂಥವನ್ನು ಸಮಾಪ್ತಿ ಮಾಡೋಣ.